ಭೋವಿ ಭೋವಿ ನಾವೇ ಬೋವಿ. ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಬೋವಿಗಳೆಂದು
ವಡ್ಡರ್ ಜನಾಂಗದ ಎಲ್ಲ ಉಪಜಾತಿಗಳಿಗೆ ಭೋವಿ ಎಂದು ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತಿದೆ ಎಂದು ಕರ್ನಾಟಕ ಭೋವಿ ಸಮಾಜ ವಿಕಾಸ ಸಂಘ ಆರೋಪಿಸಿದೆ. ಬಾಗಲಕೋಟೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಂಘದ ಪದಾಧಿಕಾರಿಗಳು, ಭೋವಿ ಮತ್ತು ವಡ್ಡರ್ ಜನಾಂಗಗಳು ಸಂಪೂರ್ಣವಾಗಿ ವಿಭಿನ್ನವಾದ ಜಾತಿಗಳಾಗಿದ್ದು, ಕಳೆದ ಸಾವಿರದ ಒಂಬೈನೂರ ಐವತ್ತರಿಂದ ನೈಜ ಭೋವಿ ಜನಾಂಗದವರು ಪರಿಶಿಷ್ಟ ಜಾತಿಗೆ ಸೇರಿದ್ದಾರೆಂದು ಸ್ಪಷ್ಟಪಡಿಸಿದರು. ಆದರೂ ಅವರಿಗೆ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರ ಮತ್ತು ಜಾತಿ ಸಿಂಧುತ್ವ ಪತ್ರ ನೀಡುವಲ್ಲಿ ಸರ್ಕಾರದಿಂದ ತೊಂದರೆಯಾಗುತ್ತಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ವಡ್ಡರ್ ಉಪಜಾತಿಗಳಿಗೆ ಭೋವಿ ಎಂದು ಪ್ರಮಾಣ ಪತ್ರ ನೀಡುತ್ತಿರುವುದು ಸಂವಿಧಾನದ ಉಲ್ಲಂಘನೆಯಾಗಿದೆ. ಈ ತಪ್ಪು ಪ್ರಮಾಣ ಪತ್ರಗಳನ್ನು ತಕ್ಷಣವೇ ರದ್ದುಪಡಿಸಬೇಕು ಹಾಗೂ ಇವನ್ನು ನೀಡಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಭೋವಿ ಸಮಾಜ ವಿಕಾಸ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಮನಪ್ಪ ಭೋವಿ, ರಾಜ್ಯಾಧ್ಯಕ್ಷ ಕೇಶವ ಭೋವಿ ಮತ್ತು ಗೌರವಾಧ್ಯಕ್ಷ ಕೆಜಿ ಕುಮಾರಸ್ವಾಮಿ ಉಪಸ್ಥಿತರಿದ್ದರು.
ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ, ಒಟ್ಟರೆಂದು ಬೋವಿಗಳಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದೇಶದಲ್ಲಿ ಯಾವುದಾದ್ರು ರಾಜ್ಯದಲ್ಲಿ ಒಂದು ಜಾತಿ ಅಪಹರಣ ಆಗಿದೆ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಆಗಿದೆ. ದೇಶದ ಯಾವ ರಾಜ್ಯದಲ್ಲೂ ಒಂದು ಜಾತಿಯನ್ನು ಮತ್ತೊಂದು ಜಾತಿಯವರು ಅಪಹರಿಸಿದ್ದ ಉದಾಹರಣೆಗಳು ಇರುವುದಿಲ್ಲ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ ವಡ್ಡರ ಜನಾಂಗ ಮತ್ತು ಬೋವಿ ಜನಾಂಗ ಬೇರೆ ಬೇರೆ ಆಗಿರ್ತವೆ. ವಡ್ಡರು ಬೋವಿಗಳು ಅಲ್ವೇ ಅಲ್ಲ, ಬೋವಿಗಳು ವಡ್ಡರು ಅಲ್ಲ. ಇವೆರಡೂ ಒಂದಕ್ಕೊಂದು ಸಂಬಂಧ ಇಲ್ಲದಂಥ ಜಾತಿಗಳಿದ್ದಾಗ್ಯೂ ಕೂಡ ಕಾಲಕ್ರಮೇಣದಲ್ಲಿ ಸರ್ಕಾರದ ಮಟ್ಟದಲ್ಲಿ ನಮ್ಮ ಬೋವಿ ಜಾತಿಯನ್ನು ಅಪಹರಿಸಿ ಇವತ್ತು ಬೋವಿ ಹೆಸರಿನಲ್ಲಿ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ವಡ್ಡರ ಜನಾಂಗದವರು ಪಡಿತಾ ಇದ್ದಾರೆ. ಅಂದಾಗ ಬೋವಿ ಅಂತಂದರೆ ಯಾರು ಒಂದು ಮಾತುಗಳಲ್ಲಿ ಹೇಳಬೇಕಂತಂದರೆ, ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜ ಮಹಾರಾಜರು, ಶ್ರೀಮಂತರು, ಮಠಾಧೀಶರನ್ನು ಪಲ್ಲಕ್ಕಿ ಮತ್ತು ಮೇನೆಗಳಲ್ಲಿ ಕೂಡಿಸಿಕೊಂಡು ಹೋಗುವಾಗ ಕಾರು, ವೆಹಿಕಲ್ಸು ಏನೂ ಇರ್ತಿರಲಿಲ್ಲ. ಅಂಥ ಸಮಯದಲ್ಲಿ ಅವರುಗಳನ್ನು ಈ ಪಲ್ಲಕ್ಕಿ ಮತ್ತು ಮೇನೆಗಳಲ್ಲಿ ಕುಂಡ್ರಿಸಿಕೊಂಡು ಅವರು ಮುಟ್ಟಬೇಕಾದ ಜಾಗೆಗೆ ಮುಟ್ಟಿಸಿ ನಮ್ಮ ಜನ ಸ್ವಾಮಿ ನಿಷ್ಠೆಯನ್ನು ಮೆರಿತಾ ಇದ್ದರು. ನಮ್ಮ ವೃತ್ತಿ ಸ್ವತಂತ್ರ ತರುವಾಯ ಇಲ್ಲದ ಪ್ರಯುಕ್ತ ಈಗ ಅನೇಕ ಕೂಲಿನಾಲಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ ನಮ್ಮ ಜನ, ಬೋವಿ ಜನಾಂಗ.
ಇನ್ನು ವಡ್ಡರ ಜನಾಂಗದ ಬಗ್ಗೆ ಹೇಳಬೇಕಂತಂದರೆ ಅವರು ಕಲ್ಲು ಒಡೆಯುವುದು, ಮಣ್ಣು ಎತ್ತುವುದು ಈ ವೃತ್ತಿಯಿಂದ ಅವರು ವಡ್ಡರ ಜನಾಂಗರಾಗಿದ್ದು, ನಮ್ಮ ಅವರ ಮಾತೃಭಾಷೆ ತೆಲುಗು ಆಗಿದೆ. ನಮ್ಮ ಬೋವಿ ಜನಾಂಗದ ಮಾತೃಭಾಷೆ ಕನ್ನಡ, ಅಂದರೆ ಕರ್ನಾಟಕದ ನಾವು ಮೂಲ ನಿವಾಸಿಗಳು. ಅವರು ವಡ್ಡರ ಜನಾಂಗ ನಮ್ಮ ಕರ್ನಾಟಕದ ಮೂಲ ನಿವಾಸಿಗಳ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ವಲಸೆ ಬಂದಂಥ, ದುಡ್ಲಿಕ್ಕೆ ಬಂದು ಅವರು ಇಲ್ಲಿ ವಲಸೆ ಬಂದು ಇಲ್ಲಿ ನೆಲೆಸಿದಂಥ ಒಂದು ಜನಾಂಗ. ಅಂದಾಗ ವಡ್ಡರ್ ಮತ್ತು ಬೋವಿ ಜನಾಂಗ ಒಂದಕ್ಕೊಂದು ಯಾವುದೇ ದೃಷ್ಟಿಯಿಂದಲೂ ಹೊಂದಾಣಿಕೆ ಆಗುವುದಿಲ್ಲ ಅಂತೇಳಿ ಮೊದಲು ತಮ್ಮಲ್ಲಿ ನಾನು ಸ್ಪಷ್ಟೀಕರಿಸುತ್ತೀನಿ. ಅನೇಕ ಪತ್ರವ್ಯವಹಾರಗಳನ್ನು ನಾವು ಸಂಘದಿಂದ ಮಾಡಿಬಿಟ್ಟು ಈ ವಡ್ಡರ ಮತ್ತು ಬೋವಿ ಜಾತಿ ಬೇರೆ ಬೇರೆ ಆಗಿರೋ ಬಗ್ಗೆ ಇತ್ತೀಚಿನಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಇವರ ಹಂತದಲ್ಲಿ ಒಂದು ಆದೇಶ ಮಾಡಿಕೊಂಡು ತಮಗೆಲ್ಲ ಈಗ ಆಲ್ರೆಡಿ ಕೊಟ್ಟಿದ್ದೀವಿ. ಕ್ಲಿಯರ್ ಆಗಿ ಇಲ್ಲಿ ಅದ ಬೋವಿ ಮತ್ತು ವಡ್ಡರ ಜನಾಂಗ ಬೇರೆಯಾಗಿದ್ದು ಅಂತ ಕ್ಲಿಯರ್ ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ನಾನು ನಿಮ್ಮಲ್ಲಿ ಒಂದೇ ವಿನಂತಿ ಮಾಡ್ಕೊಳ್ಳೋದಪ್ಪ ಅಂದ್ರೆ, ಈ ದೇಶದಲ್ಲಿ ಅಪರಿಸರ ಯಾವುದು ಯಾವುದೇ ಒಂದು ಜಾತಿಯನ್ನು ಹೈಜಾಕ್ ಮಾಡಿಲ್ಲ. ಅದೇನಾರ ಹೈಜಾಕ್ ಆದದ್ದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಅದು ಒಂದು ಸರ್ಕಾರದ ಕೃಪಾಪೋಷಿತ ಒಂದು ಸಹಾಯದಿಂದ ಇವತ್ತು ನಮ್ಮ ಸಮಾಜವನ್ನು ಅಪಹರಿಸಿ ಅವರು ಸಹಾಯಧನವನ್ನು ಪಡಿತಾ ಇದ್ದಾರೆ. ಈ ಹಂತದಲ್ಲಿ ಬಂಧುಗಳೇ, ನಾನು ಒಂದು ಮಾತನ್ನು ಹೇಳಬೇಕಂತಂದರೆ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸರ್ಕಾರದ ಸಂವಿಧಾನಬದ್ಧ ಪರಿಶಿಷ್ಟ ಜಾತಿ ಆದೇಶಗಳಲ್ಲಿ ಕೇವಲ ಆರು ಜಾತಿಗಳು ಪರಿಶಿಷ್ಟ ಜಾತಿಯಲ್ಲಿ ಬರ್ತಾಯಿದ್ವು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸಂವಿಧಾನಬದ್ಧವಾಗಿ ಹದಿನೈದು ಜಾತಿಗಳು ಪರಿಶಿಷ್ಟ ಜಾತಿಯಲ್ಲಿ ಬರ್ತಾಯಿದ್ವು. ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೇಳು ಕರ್ನಾಟಕ ರಾಜ್ಯ ಏಕೀಕರಣ ತರುವಾಯ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಒಂದೂರ ಒಂದು ಜಾತಿಗಳನ್ನು ಎಲ್ಲ ಜಿಲ್ಲೆಗಳಿಗೆ ವಿಸ್ತರಿಸಿ ಪರಿಶಿಷ್ಟ ಜಾತಿಯಲ್ಲಿ ತರಲಾಯಿತು. ಈ ಮೂರು ಆದೇಶಗಳಲ್ಲಿ ನಮ್ಮ ಬೋವಿ ಜನಾಂಗ ಮಾತ್ರ ಸೀರಿಯಲ್ ನಂಬರ್ ಇಪ್ಪತ್ತ್ಮೂರರಲ್ಲಿ ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಆದೇಶ ಸೀರಿಯಲ್ ನಂಬರ್ ಇಪ್ಪತ್ತ್ಮೂರರಲ್ಲಿ ಬೋವಿ ಜನಾಂಗ ಮಾತ್ರ ಇತ್ತು. ಈ ಎರಡು ಸಾವಿರ ಎರಡನೇ ಇಸ್ವಿಗೆ ಈ ಬೋವಿ ಜನಾಂಗಕ್ಕೆ ಓಡು ವಡ್ಡೆ ವಡ್ಡರ್ ಈ ಜನಾಂಗದವರು ಸೇರ್ಪಡೆಯಾದರು. ಅದು ಸರ್ಕಾರದ ಮಟ್ಟದಲ್ಲಿ ತಮ್ಮ ಅಧಿಕಾರ ದುರ್ಬಳಕೆ ಅಂತಂದ ಈ ಸಮಾಜವನ್ನು ಹೈಜಾಕ್ ಮಾಡಿಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಮನವಿ ಪತ್ರವನ್ನು ಅರ್ಪಿಸಿ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಬಂದರು. ಅವರು ಭೂವಿ ನಾಮ ಅಂತೇಳಿ ಸರ್ಟಿಫಿಕೇಟ್, ಎಸ್ ಸಿ ಸರ್ಟಿಫಿಕೇಟ್ ತೊಗೊಂಡು ಎಲ್ಲ ಸೌಲಭ್ಯಗಳನ್ನು ಪಡಿತಾ ಇದ್ದರೂ ಸರ್ಕಾರ ಕಣ್ಣು ಮುಚ್ಚಿ ಅವರನ್ನು ಒಪ್ತಾ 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 ಬಂದಿರುವುದು ನಮ್ಮ ನಿಮ್ಮ ಒಂದು ನಿದರ್ಶನದಲ್ಲಿ ನಾವು ಹೇಳ್ಬೇಕಂತಂದ್ರೆ ಒಂದು ದುರಂತ. ಈ ಪರಿಸ್ಥಿತಿಯಲ್ಲಿ ನಾವು ಎರಡು ಸಾವಿರ ಎರಡನೇ ಇಸ್ವಿ ತನಕ ಅವರು ಪರಿಶಿಷ್ಟ ಜಾತಿಯಲ್ಲಿ ನಿಜವಾಗ್ಲೂ ಬರೋದಿಲ್ಲ.
ಎರಡು ಸಾವಿರ ಹದಿನೈದರಲ್ಲಿ ಮತ್ತೆ ಕಲ್ಲು ಒಡ್ಡ ಮಣ್ಣು ಒಡ್ಡ ಜಾತಿಗಳನ್ನು ಅವರು ಸೇರ್ಪಡೆ ಮಾಡಿಕೊಂಡ್ರು. ಈ ಕಲ್ಲು ಒಡ್ಡ ಮಣ್ಣು ಒಡ್ಡ ಸೇರ್ಪಡೆ ತರುವಾಯ ಅವರು ಇನ್ನೂ ಕೆಲವು ಉಪಜಾತಿಗಳು ಪ್ರವರ್ಗ ಒಂದರಲ್ಲಿ ಉಳಿದಿದ್ದಾವೆ. ಉದಾಹರಣೆಗೆ ಇವತ್ತು ಕಲ್ಲಪ್ಪ ಮಲ್ಲಪ್ಪ ಬಂಡಿ ವಡ್ಡರ್ ಅಂತ ಇರ್ತದೆ. ಈ ಬಂಡಿ ವಡ್ಡರ್ ಜಾತಿ ಪ್ರವರ್ಗ ಒಂದರಲ್ಲಿ ಬರ್ತದೆ, ಅವರು ಎಸ್ ಸಿಯಲ್ಲಿ ಬರೋದಿಲ್ಲ. ದುರಂತ ಅಂದರೆ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ತಹಶೀಲ್ದಾರರು ಕಲ್ಲು ಒಡ್ಡ ಮಣ್ಣು ಒಡ್ಡ ಅವರಿಗೆ ಎರಡು ಸಾವಿರದ ಹದಿನೈದರಿಂದ ಈಚೆಗೆ ಅವರಿಗೆ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ಕೊಡ್ತಾರೆ, ಕೊಡಲಿ. ಆದರೆ ದುರಂತ ಅಂದರೆ ಬಂಡಿ ಒಡ್ಡರ್ ಅಂತೇಳಿ ನಾವು ಕ್ಲಿಯರಾಗಿ ಅವರು ಸರ್ನೇಮ್ ಇದ್ದರೂ ಕೂಡ, ಅವ್ರ ಜಾತಿ ಬಂಡಿ ಒಡ್ಡರಂತ ಕ್ಲಿಯರಾಗಿದ್ದರೂ ಕೂಡ ಬೋವಿ ಅಂತೇಳಿ ಸರ್ಟಿಫಿಕೇಟನ್ನು ಈ ಜಿಲ್ಲೆಯಲ್ಲಿ ಎಲ್ಲ ತಹಶೀಲ್ದಾರರು ನೀಡಿದ್ದಾರೆ. ಅದ ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಅದಾವೆ. ಇಲ್ಲಿ ತಹಶೀಲ್ದಾರ್ ಅಂತಂದರೆ ಏನಾಗಿತ್ತು ಅಂದರೆ ತಮ್ಮ ಮನಸ್ಸೋ ಇಚ್ಛೆ ಸರ್ಟಿಫಿಕೇಟ್ಗಳನ್ನು ನೀಡ್ತಾ ಇದ್ದಾರೆ. ಅದೇ ನಮ್ಮ ನೈಜ ಬೋವಿ ಜನಾಂಗದವ್ರು ಏನಾರ ಪರಿಶಿಷ್ಟ ಜಾತಿಗೆ ಅಪ್ಲೈ ಮಾಡಿದ್ರೆ ನೀವು ಒಡ್ರಣ ಅಂತ ಕೇಳ್ತಾರೆ. ಇದೆಂಥ ದುರಂತ! ನಾವು ನೈಜ ಬೋವಿ ಜನಾಂಗದವರು, ಸೊ ಶತಶತಮಾನಗಳಿಂದ ನಾವು ಬೋವಿ ಜನಾಂಗದವರು, ನಮ್ಮನ್ನು ಅಪಹರಿಸಲ್ಪಟ್ಟಂಥ ಒಂದು ಜನಾಂಗದವರ ನಮ್ಮ ಹೆಸರನ್ನು ಹೇಳ್ಕೊಂಡು ಬದುಕುವಾಗ ನಾವೇ ಅವ್ರ ಹೆಸರನ್ನು ಹೇಳಿ ಬದುಕುವಂಥ ಕಾಲ ಬಂತಲ್ಲಪ್ಪ ಅಂತೇಳಿ ನಮ್ಮ ಮನಸ್ಸು ನೋವಾಗ್ತದೆ. ಇಂಥ ಪರಿಸ್ಥಿತಿಯಲ್ಲಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ನಮಗೆ ಸರ್ಕಾರದ ಜೊತೆಗೆ ತಾವು ಮಾಧ್ಯಮ ಮಿತ್ರರು ಸಹಾಯ ಮಾಡಿದರೆ ಮಾತ್ರ, ಅಂದರೆ ಇದು ಜನರಿಗೆ ಗೊತ್ತಾಗಬೇಕು, ಬೋವಿಗಳೆಂದರೆ ಯಾರು, ವಡ್ರಂದರೆ ಯಾರು, ಬೋವಿ ಜನಾಂಗಕ್ಕೂ ಮತ್ತು ವಡ್ಡರ ಜನಾಂಗಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನು ತಾವು ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕಾ ವರದಿಯಲ್ಲಿ ತಾವು ಪ್ರಚುರ ಪಡಿಸಿದರೆ ಮಾತ್ರ ನಮಗೆ ಸರ್ಕಾರ ಮಟ್ಟದಲ್ಲಿ ನ್ಯಾಯ ಸಿಗಲಿಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ಈ ಹಂತದಲ್ಲಿ ಈಗ ತಾನೇ ನಾವು
ಬೋವಿ ಅಂತ ಹೇಳಿದ್ರೆ ಅದ್ರೊಳಗೆ ಯಾವ್ದು ಬರುತ್ತೆ ಅಂತ ಹೇಳ್ತಾರೆ. ಅದೇ ಹಿಂದುಳಿದ ವರ್ಗದೊಳಗೆ ಬೋವಿಗೆ ಸೀರಿಯಲ್ ನಂಬರ್ ಟ್ವೆಂಟಿ ಸೆವೆನ್ ಕೊಟ್ಟಿದ್ದಾರೆ, ವಡ್ರಿಗೆ ಫಾರ್ಟಿ ಕೊಟ್ಟಿದ್ದಾರೆ.
ನಾವು ಒಂದು ಮಿನಿಟ್, ಸರ್ಕಾರದ ಮಟ್ಟದಲ್ಲಿ ಹಿಂದೆ ಹಿಂದುಳಿದ ಜಾತಿ ಜಾತಿ ಗಣತಿ ಆರ್ಥಿಕ ಮತ್ತು ಇದರ ಒಂದು ಸಮೀಕ್ಷೆ ಹತ್ತು ಎರಡು ಸಾವಿರದ ಹದಿನೈದರಲ್ಲಿ ನಡೀತಲ್ರಿ. ಆ ಸಮಯದಲ್ಲಿ ಜಾತಿ ಪ್ರತಿಯೊಂದು ಜಾತಿಗೆ ಒಂದೊಂದು ಸೀರಿಯಲ್ ನಂಬರ್ ಕೊಟ್ಟರು. ಅವಾಗ ನಾವು ಕಾಂತರಾಜ್ ಅವ್ರ ಹತ್ರ ನಮ್ಮ ಸಂಘಟನೆಯಿಂದ ಪರವಾಗಿ ಒಂದು ಮನವಿಯನ್ನು ಕೊಟ್ಟಾಗ, ನಮ್ಮ ಜಾತಿಗೆ ಇದು ಅನ್ಯಾಯ ಆಗ್ತದೆ, ದಯವಿಟ್ಟು ನೀವು ನಮ್ಮ ಜಾತಿಗೆ ಒಂದು ಸೀರಿಯಲ್ ನಂಬರ್ ಬೇರೆ ಕೊಡಬೇಕು, ಅವ್ರಿಗೊಂದು ಸೀರಿಯಲ್ ನಂಬರ್ ಬೇರೆ ಕೊಡಬೇಕು, ಅಂದರೆ ನಮಗೆ ನ್ಯಾಯ ಸಿಗ್ತದೆ ಅಂತೇಳಿ ನಾವು ವಿನಂತಿ ಮಾಡಿಕೊಂಡಾಗ ಅವರು ಸರ್ಕಾರದ ಮಟ್ಟದಲ್ಲಿನ ಈ ಗಣತಿ ಮಾಡುವಾಗ ನಮ್ಮ ಬೋವಿ ಜನಾಂಗದವರಿಗೆ ಬಿ ಟ್ವೆಂಟಿ ಸೆವೆನ್ ಅಂತ ಕೊಟ್ಟಿದ್ದಾರೆ, ಮತ್ತು ಓಡ್ ಜನಾಂಗದವರಿಗೆ ಬಿ ಒನ್ ಫಾರ್ಟಿ ಅಂತ ಕೊಟ್ಟಿದ್ದಾರೆ, ವಡ್ಡೆ ಜನಾಂಗದವರಿಗೆ ಬಿ ಒನ್ ಫಾರ್ಟಿ ಒನ್ ಅಂತ ಕೊಟ್ಟಿದ್ದಾರೆ, ವಡ್ಡರ್ ಜನಾಂಗದವ್ರಿಗೆ ಒನ್ ಸೆವೆಂಟಿ ಟೂ ಅಂತ ಕೊಟ್ಟಿದ್ದಾರೆ, ವಡ್ಡರ್ ಜನಾಂಗದವರಿಗೆ ಒನ್ ಸೆವೆಂಟಿ ಸೆವೆನ್ ಬಿ ಅಂತೇಳಿ ಕೊಟ್ಟಿದ್ದಾರೆ. ಹೀಗೆ ಸಪ್ರೇಟಾಗಿ ಅವ್ರು ಕ್ಲಿಯರಾಗಿ ಇದನ್ನು ಮಾಡಿದ್ದಾರೆ. ಆದರೂ ಕೂಡ ಇದು ಏನಾಗ್ತದೆ, ತಹಶೀಲ್ದಾರ್ ಮಟ್ಟದಲ್ಲಿ ಕಿರುಕುಳ ಸ್ಟಾರ್ಟ್ ಆಗ್ತದೆ.
ಬೋವಿ ಅಂತ ತಗೊಳ್ತಾ ಇದ್ರು.
ಸರ್ ಸರ್ ಸರ್
ನಾವು ಈ ಥರ ಹಿಂಗೆ ಬೆಂದ ಬೆನ್ನತ್ತಿದ ಮೇಲೆ ಅವ್ರಿಗೆ ವಡ್ರ ಅಂತ ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ.
ಇಲ್ಲಿ ಐತಿ.
ಸರ್ಟಿಫಿಕೇಟ್ ಕೂಡ ಇದೆ.
ಇಲ್ಲಿ ಇಲ್ಲೇ ದಾಖಲಾತಿ ಇದಾವ್ರಿ ನಮ್ಮ ಹತ್ರ. ಸರ್ಟಿಫಿಕೇಟ್ ವಾಟರ್ ಅಂತಾನೆ ತೊಗೊಂಡಾರ.
ಮಾನಪ್ಪ ವಜ್ಜೀಲು ಅವರು, ಸುನಿಲ್ ವಲ್ಲಾಪುರೆ ಇವರೆಲ್ಲರೂ ಸಹ ವಡ್ರ ಅಂತ ಈ ಈ ಬಾರಿ ಚುನಾವಣೆ ಸಂದರ್ಭದಲ್ಲಿ ಸರ್ಟಿಫಿಕೇಟ್ ಅನ್ನು ಪತ್ತೆ ಪಡೆದಿದ್ದಾರೆ.